ಸಂಜಯ್ ಕುಮಾರ್ ಎಂಬ ಸರ್ಕಾರಿ ಶಾಲೆಯ ಸರದಾರ. ಸರ್ಕಾರಿ ಶಾಲೆ ಎಂದರೆ ಸಾಕು ಮೂಗು ಮುರಿಯುವ ಈ ಕಾಲದಲ್ಲಿ ಸಂಜಯ್ ಕುಮಾರ್ ತೋರಣದಿನ್ನಿ ಎಂಬ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿ ಬಳಗಾನೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿ 10ನೇ ತರಗತಿ ಪರೀಕ್ಷೆಯಲ್ಲಿ 527 ಅಂಕಗಳನ್ನು ಪಡೆದು 84.32% ಸಾಧನೆ ಮಾಡುವ ಮೂಲಕ ಓದಿಗೆ ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಂಬ ಭೇದ ಬರದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಯಾರಿಗೇನು ಕಡಿಮೆ ಇಲ್ಲ ಎಂಬುದನ್ನು ಸಾಬೀತು ಮಾಡಿದ್ದಾನೆ. 84% ಮಾಡುವುದೇನು ದೊಡ್ಡ ವಿಷಯ, 98, 99% ಮಾಡಿದವರಿದ್ದಾರೆ, ಅವರ ಮುಂದೆ ಇದೆಂತಹ ಸಾಧನೆ ಎಂದು ಕೆಲವರು ಮೂಗು ಮುರಿಯಬಹುದು. ಆದರೆ ಗ್ರಾಮೀಣ ಪ್ರದೇಶದ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದಿ ವೆಬ್ ಕ್ಯಾಮೆರಾಗಳ ಕಣ್ಗಾವಲಿನಲ್ಲಿ ಬರೆದು ಇಷ್ಟು ಅಂಕಗಳನ್ನು ಗಳಿಸುವುದು ಯಾವ ಸಾಧನೆಗೇನು ಕಡಿಮೆ ಇಲ್ಲ. ಕೊಬ್ಬರಿ ಬೆಲ್ಲ ತಿಂದು ತಾಲೀಮು ಮಾಡಿದ ಪೈಲ್ವಾನನ ಜೊತೆ ಅನ್ನ ರೊಟ್ಟಿ ಉಂಡು ಬೆಳೆದ ಜಟ್ಟಿ ಕುಸ್ತಿ ಗೆಲ್ಲುವುದೆಂದರೆ ಸಾಧನೆಯಲ್ಲದೆ ಮತ್ತಿನ್ನೇನು? ಸಂಜಯ್ ಕುಮಾರ್ ಮಸ್ಕಿ ತಾಲೂಕಿನ ತೋರಣದಿನ್ನಿ ಎನ್ನುವ ಗ್ರಾಮೀಣ ಪ್ರದೇಶದ ಸಾದಾಸೀದ ಹುಡುಗ. ಯಾವುದೇ ವಿಶೇಷ ತರಬೇತಿಗಳಿಲ್ಲದೆ ಓದಿ ರಸಪ್ರಶ್ನೆ ಸ್ಪರ್ಧೆಗಳಲ್ಲಿ ತಾಲೂಕಾ, ಜಿಲ್ಲಾ ಮಟ್ಟಗಳಲ್ಲಿ ಪ್ರಶಸ್ತಿಗಳನ್ನು ಪಡೆಯುವುದಷ್ಟೇ ಅಲ್ಲದೆ ಶಾಲೆಗೆ ಆದರ್ಶ ವಿದ್ಯಾರ್ಥಿಯಾಗಿ ಆಯ್ಕೆಯಾಗಿ ಪರೀಕ್ಷೆಯಲ್ಲಿ ಈ ಉತ್ತಮ ಸಾಧನೆ ಮಾಡಿದ್ದಾನೆಂದರೆ ಇದು ಸಾಧನೆಯಲ್ಲದೆ ಮತ್ತಿನ್ನೇನು? ಇಂತಹ ಮಕ್ಕಳ ಸಾಧನೆಯಿಂದ ಸರ್ಕಾರಿ ಶಾಲೆಗಳ ಘನತೆ, ಗೌರವ ಇಮ್ಮಡಿ ಮುಮ್ಮಡಿ ನೂರ್ಮಡಿಯಾಗಿ ಜಗದಗಲ ಪಸರಿಸುತ್ತಿದೆ. ಸರ್ಕಾರಗಳು ಸರ್ಕಾರಿ ಶಾಲೆಗಳಿಗೆ ಇನ್ನೂ ಉತ್ತಮ ಸೌಕರ್ಯಗಳನ್ನು ನೀಡಿದರೆ ಇಂತಹ ಪ್ರತಿಭೆಗಳು ಹೆಚ್ಚು ಹೆಚ್ಚು ಹೊರಬಂದು ಬಡವರ ಮಕ್ಕಳು ಉನ್ನತ ಹುದ್ದೆಗಳಿಗೇರಿ ಸ್ವಾಭಿಮಾನದ ಸಂತೋಷದ ಜೀವನ ನಡೆಸಲು ಸಾಧ್ಯವಾಗುತ್ತದೆ. ಶಿಕ್ಷಣ ಇನ್ನೂ ಸಂಪೂರ್ಣ ವ್ಯಾಪಾರೀಕರಣವಾಗದೆ ಬಡವರ ಮಕ್ಕಳಿಗೆ ಉಚಿತವಾಗಿ ದಕ್ಕುತ್ತಿದೆ ಎಂದರೆ ಅದು ಇಂತಹ ಸರ್ಕಾರಿ ಶಾಲೆಗಳಿಂದ. ಸರ್ಕಾರಿ ಶಾಲೆಗಳು ಸಂಪೂರ್ಣ ಸಾಕ್ಷರತೆಯ ಮೂಲಗಳು. ಇಂತಹ ಸರ್ಕಾರಿ ಶಾಲೆಗಳು ಇನ್ನೂ ಹೆಚ್ಚಾಗಬೇಕು. ಅಂಬೇಡ್ಕರ್, ವಿಶ್ವೇಶ್ವರಯ್ಯನವರಂತಹ ಜ್ಞಾನಿಗಳು ತಯಾರಾಗಿ ಬರಬೇಕಾಗಿದೆ. ಸಂಜಯ್ ಕುಮಾರ್ ಎಂಬ ಬಾಲಕ ಹಿಂದುಳಿದ ವರ್ಗದ ಬಡ ಕುಟುಂಬದಲ್ಲಿ ಜನಿಸಿದ್ದರೂ ಸಿಕ್ಕ ಅವಕಾಶಗಳನ್ನೇ ಸದ್ಬಳಕೆ ಮಾಡಿಕೊಂಡು ಸಮಸ್ಯೆಗಳನ್ನೇ ಸವಾಲಾಗಿ ಸ್ವೀಕರಿಸಿ ಈ ಸಾಧನೆ ಮಾಡಿರುವುದು ಅವರ ಪಾಲಕರ ಕಣ್ಣಲ್ಲಿ ಆನಂದ ಬಾಷ್ಪವನ್ನು ತರಿಸಿದೆ, ಗುರುಗಳ ಮನದಲ್ಲಿ ಧನ್ಯತಾ ಭಾವವನ್ನು ಮೂಡಿಸಿದೆ. ಇಂತಹ ಮುಗ್ಧ ಮನಸ್ಸಿನ ಬುದ್ಧಿವಂತ ಮಕ್ಕಳಿಗೆ ಸರ್ಕಾರಗಳು ಪ್ರೋತ್ಸಾಹ ನೀಡಿ ಇನ್ನೂ ಉತ್ತಮ ಸಾಧನೆ ಮಾಡಲು ಇಂಬಾಗಿ ನಿಲ್ಲಬೇಕಾಗಿದೆ.